ನಮಸ್ಕಾರ. padyapAnaದ ಅಲಂಕಾರ ಪರಿಚಯ ತರಬೇತಿಯ ತರಗತಿಗಳಲ್ಲಿ ಈಗ ಮತ್ತೊಂದು ಮಜಲು, ಇನ್ನೊಂದು ಅಧ್ಯಾಯ. ಈಗಾಗಲೇ ಉಪಮೆಯಿಂದ ಆರಂಭಿಸಿ 8 ಅಲಂಕಾರಗಳ ಸ್ಥೂಲ ಪರಿಚಯ ಮಾಡಿಕೊಂಡಿವಿ. ಇನ್ನ ಪ್ರಯೋಗದ ಹಾದಿಯಲ್ಲಿ ನಡೆಯುವ ಅನುಕೂಲವಾಗುವಂತೆ ಮತ್ತೆ ಕೆಲವು ಅಲಂಕಾರಗಳನ್ನ ಹೆಚ್ಚಾಗಿ ಸಾದೃಶ್ಯ ಮೂಲವಾದದ್ದನ್ನೇ ಪರಿಚಯ ಮಾಡಿಕೊಳ್ಳೋಣ. ಮೊದಲಿಗೆ ರೂಪಕ ಅಲಂಕಾರ. ರೂಪಕ ಅಲಂಕಾರಗಳಲ್ಲಿ ಅತ್ಯಂತ ಮುಖ್ಯವಾದ ಒಂದು ಅಲಂಕಾರ. ಪಾಶ್ಚಾತ್ಯರಂತೂ ಈ ರೂಪಕದ ಮೆಟಫಾರ್ ಅನ್ನುವ ಸಂವಾದಿಯಾದ ಅಲಂಕಾರವನ್ನ ಅಲಂಕಾರಗಳ ಅಲಂಕಾರ ಅಂತ ಭಾವಿಸ್ತಾರೆ. It is master figure of speech ಅಂತ, ಎಲ್ಲಕ್ಕಿಂತ ಮಿಗಿಲಾದಂಥದ್ದು ಅಂತ. ಕಾರಣ ಇಷ್ಟೇ, ಅಲಂಕಾರ ತತ್ವವನ್ನು ನೋಡುವಾಗ ನಮಗೆ ಗೋಚರವಾಗುತ್ತದೆ, ಉಪಮೆಯಲ್ಲಿ ಉಪಮಾನ ಉಪಮೇಯ ಎಲ್ಲ ಬೇರೆ ಬೇರೆಯಾಗಿರುವಂಥದ್ದು ಮತ್ತು ಸಾಮಾನ್ಯ ಧರ್ಮ ಅಥವಾ ಸಾಧಾರಣ ಧರ್ಮವೂ ಬೇರೆಯಾಗಿರುತ್ತದೆ, ಉಪಮಾ ವಾಚಕವೂ ಇರುತ್ತದೆ. ಹೀಗೆ 4 ಘಟಕಗಳಿದ್ದು ಹಲವು ಪದಗಳ ಒಂದು ದೊಡ್ಡ ವಾಕ್ಯವಾಗುವಂಥದ್ದು ಮತ್ತು ಯಾವ ರೀತಿಯಲ್ಲಿ ಅದರ ರಚನೆ ಆಗಿರುತ್ತದೆಯೋ ಅಲ್ಲಿ ಹೋಲಿಸಲ್ಪಡುವ ವಸ್ತುದೊಂದು ಪ್ರಪಂಚ, ಹೋಲಿಸುವ ವಸ್ತುವುದು ಒಂದು ಪ್ರಪಂಚ, ಹೀಗೆ ಎರಡು ದೊಡ್ಡ ಪ್ರಪಂಚಗಳು ಮುಖಾಮುಖಿಯಾಗಿರುವಂಥದ್ದು ಇಷ್ಟೆಲ್ಲ ಕಾಣುತ್ತದೆ. ಹೀಗಾಗಿ ವಾಕ್ಯದ ವಿಸ್ತೃತಿ ಉಂಟು, ಅದರಿಂದ ವಾಚ್ಯತೆಯೂ ಹೆಚ್ಚಾಗಿ ಉಂಟು. ಉಪಮೆಯಲ್ಲಿರುವ ವಾಚ್ಯತೆಯ ಆಧಿಕ್ಯ ರೂಪಕದಲ್ಲಿ ಇರುವುದಿಲ್ಲ. ಮುಖ ಚಂದ್ರ ಅಂತಾದಾಗ ಮುಖವು ಚಂದ್ರಬಿಂಬದ ಹಾಗಿದೆ ಅನ್ನೋದಷ್ಟು ನಮಗೆ ಧ್ವನಿಯಾಗುತ್ತದೆ. ಆದರೆ ರೂಪಕದಲ್ಲಿ ಇಡೀ ಉಪಮಾಲಂಕಾರವೇ ಧ್ವನಿತವಾಗುತ್ತದೆ. ಹಾಗಾಗಿ ರೂಪಕ ಉಪಮೆಗಿಂತ ಹೆಚ್ಚು ಬಲಿಷ್ಠವಾದ ಅಲಂಕಾರ, ತನ್ನೊಳಗೆ ಅಲಂಕಾರ ಧ್ವನಿ ಅನ್ನುವುದನ್ನೇ ಅಳವಡಿಸಿಕೊಂಡಿರುವ ಒಂದು ಅಲಂಕಾರ ಆಗುತ್ತದೆ. ಧ್ವನಿ ಅಂದ್ರೆ ಸಜೆಷನ್, ಸೂಚ್ಯರ್ಥ, ಧ್ವನಿ ಪರಂಪರೆಯಾಗಿ ಬರುವಂಥದ್ದು. ಆ ಉಪಮಾಲಂಕಾರದ ಮುಖವು ಚಂದ್ರಬಿಂಬದ ಹಾಗೆ ತಂಪಾಗಿದೆ, ಕಾಂತಿಯಿಂದ ಕೂಡಿದೆ, ಲೋಕಪ್ರೀತಿಕರೆಯಾಗಿದೆ, ಇವೆಲ್ಲವೂ ಕೂಡ ಮುಖಚಂದ್ರ ಅನ್ನುವಲ್ಲಿ ಅಷ್ಟು ನಮ್ಮ ಕಲ್ಪನೆಯಾಗಿ ಬೆಳೆಯುತ್ತದೆ. ಹೀಗಾಗಿ ಆನಂದದ ಪರಿಣಾಮ, ಪ್ರಭಾವ, ಪರಿಮಾಣ ಕೂಡ ಇದರೊಳಗೆ ಹೆಚ್ಚು ಅಂತ ಗೊತ್ತಾಗುತ್ತದೆ. ಜೊತೆಗೆ ರೂಪಕಾಲಂಕಾರದಲ್ಲಿ ಭಿನ್ನ ಭಿನ್ನ ಧರ್ಮಗಳ ವಸ್ತುಗಳನ್ನು ಜೊತೆಗೆ ಸೇರಿಸಿಬಿಟ್ಟಾಗಲಂತೂ ಎಲ್ಲೆಲ್ಲದ ಅಸಾಧಾರಣ ಚಮತ್ಕೃತಿ ಬಂದುಬಿಡುತ್ತದೆ. ಇದು ಮಹಾಕವಿಗಳು ಮಾಡಬಲ್ಲದಷ್ಟೇ. ಕುಮಾರವ್ಯಾಸನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎನ್ನುವ ಪ್ರಸಿದ್ಧಿ ಪಡೆದಿದ್ದಾನಲ್ಲ, ಅಲ್ಲಿ ನಮಗೆ ಗೊತ್ತಾಗುತ್ತದೆ, ಶಿವನ ಕಾರುಣ್ಯಾಯುಧವೇ ಮಸೆದುದು ಸುರೇಂದ್ರ ಸ್ನೇಹ ಸಾಣೆಯಲಿ ಅಂತ ಒಂದು ದೊಡ್ಡ ಸುಂದರವಾದಂತಹ ಸೂಚನ ಪದ್ಯವನ್ನ ಕಿರಾತಾರ್ಜುನ ಪ್ರಕರಣದಲ್ಲಿ ಕೊಡ್ತಾನೆ. ಇಲ್ಲಿ ಕಾರುಣ್ಯಾಯುಧ, ಸ್ನೇಹ ಸಾಣೆ ಎರಡು ರೂಪಕಗಳು ಮಾಡಿದ್ದಾನೆ. ಶಿವನ ಕರುಣೆ ಆಯುಧ, ಇಂದ್ರನ ಸ್ನೇಹ ಸಾಣೆ ಕಲ್ಲು.
ಇಲ್ಲಿ ನೋಡಿ, ಕರುಣೆ ಎನ್ನುವ ಆಯುಧ ಅನ್ನುವಲ್ಲಿ ಕರುಣೆ ಎಷ್ಟು ಮೃದುವಾದದ್ದು, ಕೋಮಲವಾದದ್ದು, ದಯೆ ಲೋಕಪ್ರೀತಿಕಾರವಾದದ್ದು, ಇದೆಲ್ಲ ಕೂಡ ಕಠೋರವಾದ ನಿರ್ದಯವಾದ ಆಯುಧ ಆಯಿತು ಅಂತ. ಕರುಣೆಯ ಅತ್ಯಂತ ವಿರುದ್ಧ ಧರ್ಮವಾದ ಆಯುಧತ್ವ ಕರುಣೆಗೆ ಬಂದಿದೆ. ಕರುಣೆಯ ಅಮೂರ್ತತೆ ಆಯುಧದ ಮೂರ್ತತ್ವಕ್ಕೆ ಬಂದಿದೆ. ಇನ್ನ ಇಂದ್ರನ ಸ್ನೇಹ ಅರ್ಜುನನಿಗೆ ಆಯಿತು. ಶಿವನ ಕರುಣೆಯಿಂದ ಪಾಶುಪತಾಸ್ತ್ರ ಅನ್ನುವ ಆಯುಧ ಸಿಕ್ತು. ಮತ್ತು ದೇವೇಂದ್ರನಾದ ಆ ದಿಕ್ಪಾಲಕರ ಒಡೆಯ ಮತ್ತು ದೇವ ರಾಜ ಆಗಿರುವಂತಹ ಆ ಇಂದ್ರ ಮಹೇಂದ್ರ ಮಘವಂತನಿಂದಾಗಿ ಅರ್ಜುನನಿಗೆ ಬೇರೆ ದಿವ್ಯಾಸ್ತ್ರಗಳು, ಸಂಗೀತ, ನೃತ್ಯ ಇತ್ಯಾದಿಗಳೆಲ್ಲ ಅವನ ಸ್ನೇಹದಿಂದ ದೊರಕದು ಅಂತ ಬರ್ತದೆ. ಮತ್ತು ಅವನ ಈ ಪಾಶುಪತಾಸ್ತ್ರಕ್ಕೆ ಹೆಗಲಣಿಯಾಗಿ ಮಿಕ್ಕೆಲ್ಲ ಎಷ್ಟು ತಂತ್ರಗಳು ಸಿಕ್ಕುವು ಅನ್ನುವಲ್ಲಿ ಸ್ನೇಹ ಅನ್ನುವ ಸಾಣೆಕಲ್ಲು, ಸಾಣೆಕಲ್ಲು ಮತ್ತೆ ಗಟ್ಟಿಯಾದದ್ದು, ಕಠೋರವಾದದ್ದು, ಒರಟಾದದ್ದು, ಅಬ್ರಸಿವ್ ವೀಲ್ ಅಂತೀವಿ. ಅಂದ್ರೆ ಸ್ನೇಹ ಅನ್ನೋದೆಷ್ಟು ಸುಕುಮಾರವಾದದ್ದು, ಜಿಡ್ಡಾದದ್ದು, ಜಾರಿಕೊಳ್ಳುವಂತಹದ್ದು. ಇದು ಹಾಗಲ್ಲ. ಅಂದ್ರೆ ಈ ವಿರುದ್ಧ ಧರ್ಮಗಳನ್ನ ಇಟ್ಟು ಒಟ್ಟಿಗೆ ಅವನು ಬೆಸೆದಿದ್ದಾನೆ ಅಂತಂದ್ರೆ ಈ ಸ್ನೇಹ ಸಾಣೆಯಲ್ಲಿ ಕಾರುಣ್ಯಾಯುಧ ಮಸೆಯಲ್ಪಡ್ತು ಅಂತ. ಈ ರೀತಿಯಾದ ಅತ್ಯಂತ ಭಿನ್ನ ಭಿನ್ನವಾದ ಧರ್ಮಗಳ ವಸ್ತುಗಳನ್ನ ಅಭೇದವಾಗಿ ಸೇರಿಸುವಂತದ್ದು ಇದೆಯಲ್ಲ, ಅದು ತುಂಬಾ ವಿಶಿಷ್ಟವಾದದ್ದು. ಕನ್ನಡದಲ್ಲಿ ಕುಮಾರವ್ಯಾಸ ಈ ಮಟ್ಟದ ಒಂದು ಲೋಕೋತ್ತರವಾದ ಚಿತ್ರಗಳನ್ನು ಮಾಡಿಕೊಡಬಲ್ಲಂತಹ ಕವಿ. ಆಮೇಲೆ ಕುವೆಂಪು ಅವರಲ್ಲಿ ಕಾಣಿಸುತ್ತೆ. ಅವರ ಮಾತೇ ರೂಪಕಮಯವಾದದ್ದು. ಮುಕ್ತಿರಾಹು ಅಂತ ಒಂದು ಕಡೆ ಹೇಳ್ತಾರೆ, ಸಂಸ್ಕಾರ ಸರ್ಪುಣಿ ಅಂತ ಇನ್ನೊಂದು ಕಡೆ ಹೇಳ್ತಾರೆ, ಮತ್ತೆ ಸರೋವರದ ಸಿರಿಗನ್ನಡಿ ಅಂತ ಹೇಳ್ತಾರೆ, ಧರ್ಮ ನೀಡ ಅಂತ ಹೇಳ್ತಾರೆ, ಅಗ್ನಿತೀರ್ಥ, ಅಗ್ನಿ ನಗ್ನತೆ, ಹೀಗೆ ಬಗೆ ಬಗೆಯ ರೂಪಕಗಳನ್ನು ಮಾಡ್ತಾರೆ. ಅಗ್ನಿ ಹಾಗೆ ನಗ್ನತೆ, ಬೆಂಕಿಗೆ ಬಟ್ಟೆ ಉಡಿಸೋದಿಕ್ಕೆ ಸಾಧ್ಯವ? ಬಟ್ಟೆ ಯಾವ್ದಾದ್ರು ಇರೋದಕ್ಕೆ ಸಾಧ್ಯವ? ಹಾಗಾಗಿ ಬೆಂಕಿಗೆ ನಗ್ನತೆ ಅನಿವಾರ್ಯವಾದದ್ದು. ಮತ್ತು ಆ ನಗ್ನತೆಯನ್ನ ಯಾರು ಮುಟ್ಟಲಾರದು, ಅದೇ ಆ ನಗ್ನತೆಯನ್ನು ಯಾರು ಅಶ್ಲೀಲವಾಗಿ ಮಾಡಲಾರದು, ದುರುಪಯೋಗ ಮಾಡಿಕೊಳ್ಳಲಾರದು, ಇಷ್ಟೆಲ್ಲ ಧ್ವನಿ ಬರುವಂತೆ ಆ ಒಂದು ರೂಪಕ. ಈ ರೀತಿಯಾಗಿರುವಂಥದ್ದು ಆ ರೂಪಕದ ಮಹೋನ್ನತಿ. ಪಾಶ್ಚಾತ್ಯರು ಅದೇ ಕಾರಣದಿಂದ metaphor is the greatest asset of a poet ಅಂತ. ಮಹಾಕಾವ್ಯಗಳಲ್ಲಿ ರೂಪಕ ಬಹಳ ಬೇಕು ಅಂತ. ಮತ್ತೆ ಇದು ಅಡಕವಾಗಿರುವುದರಿಂದ ಪದ್ಯದ ಅಡಕವೇ ಅದಕ್ಕೆ ಸೌಂದರ್ಯ. Brevity is the wit of soul of wit ಅಂತ ಶೇಕ್ಸ್ಪಿಯರ್ ಹೇಳ್ತಾನಲ್ಲ, ಮಿತಂಚ ಸಾರಂಚ ವಚೋಹಿ ವಾಗ್ಮಿತ ಅಂತ ಭಾರವಿ ಹೇಳ್ತಾನೆ. ಮಾತು ಮಿತವಾಗಿರಬೇಕು, ಅಮಿತವಾದ ಅರ್ಥ ಸ್ವಾರಸ್ಯ ಕೊಡಬೇಕು. ಹಾಗೆ ನೋಡಿದಾಗ ರೂಪಕ ಅದಕ್ಕೆ ಒದಗಿ ಬರುತ್ತದೆ ಅಂತ ಗೊತ್ತಾಗುತ್ತದೆ. ಹೀಗೆ ಒಂದೊಂದು ಪದದಲ್ಲಿಯೇ ಒಂದೊಂದು ಭಾವ ಪ್ರಪಂಚವನ್ನು ತೋರಿಸುವುದಕ್ಕೆ ಆಗುವುದು ಇದರ ಲಕ್ಷಣ. ಕೋಲೆಯಾನಂದದಲ್ಲಿ ವ್ಯಾಸರ ಬಗೆಗೆ ಅಚತುರ್ವದನೋ ಬ್ರಹ್ಮ ದ್ವಿಬಾಹುರಪರೋ ಹರಿಹಿ ಅಭಾಲ ಲೋಚನ ಶಂಭು ಭಗವಾನ್ ಬಾದರಾಯಣ ಅಂತ ವ್ಯಾಸರ ಬಗ್ಗೆ ಹೇಳುವಾಗ ನಾಲ್ಕು ತೋಳಿಲ್ಲದ ಬ್ರಹ್ಮ, ಮೂರು ಕಣ್ಣಿಲ್ಲದ ಶಿವ, ನಾಲ್ಕು ತಲೆಯಿಲ್ಲದ ಬ್ರಹ್ಮ, ನಾಲ್ಕು ತೋಳಿಲ್ಲದ ವಿಷ್ಣು, ಮೂರು ಕಣ್ಣಿಲ್ಲದ ಶಿವ ಅಂತ ಹೇಳುವಲ್ಲಿ ನಮಗೆ ಅವನು ಅದೇ ಆಗಿದ್ದಾನೆ, ಶಿವನೇ ಆಗಿದ್ದಾನೆ, ಬ್ರಹ್ಮವೇ ಆಗಿದ್ದಾನೆ, ವಿಷ್ಣುವೇ ಆಗಿದ್ದಾನೆ ಅಂತ ಅನ್ನೋದು ಗೊತ್ತಾಗುತ್ತದೆ. ಇಲ್ಲಿ ಬೇರೆ ಅಲಂಕಾರಗಳ ಛಾಯೆಯೂ ಬರಬಹುದು, ಆದರೆ ಮುಖ್ಯವಾಗಿ ಕಾಣಿಸಿಕೊಳ್ಳುವಂಥದ್ದು ರೂಪಕ. ಈ ಕಾರಣದಿಂದ ರೂಪಕ ಬಹಳ ವಿಶಿಷ್ಟ. ಎಲ್ಲ ಆಧುನಿಕ ಕವಿಗಳು ಬಿಡುವಿಲ್ಲದೆ ಬಳಸಿರ್ತಕ್ಕಂಥದ್ದು ರೂಪಕ. ಸರಳವಾದರೂ ಶಕ್ತವಾದದ್ದು, ಆದರೆ ಅದು ಮೃತರೂಪಕ ಆಗಬಾರದು. ಆ ರೀತಿ ಪರಿಣಾಮ ರಮಣೀಯವಾಗುವಂತೆ ಬಳಸಿಕೊಳ್ಳಬೇಕು. ಪದ್ಯಕ್ಕೆ ಅಡಕ ತಂದುಕೊಡುವುದಕ್ಕೆ ಇದು ದೊಡ್ಡ ಸಾಧನ. ಮತ್ತೆ ನಾವು ಉತ್ಪ್ರೇಕ್ಷೆಯ ಕಡೆ ಹೋಗುವುದು. ಉತ್ಪ್ರೇಕ್ಷೆಯನ್ನ ಸಂಭವನೀಯತೆ ಅಂತ, ಆಗಿಲ್ಲ ಅರೆ ಸಂಭವನೀಯತೆ. ಮುಖವು ಚಂದ್ರನ ಹಾಗಿದೆ ಅಂತಂದ್ರೆ ಹಾಗೆ ಅನ್ನುವುದರಿಂದ ನಮಗೆ ಗೊತ್ತಾಗುತ್ತದೆ ಅದು ಹೋಲಿಕೆ ಮಾತ್ರ ಅಂತ. ಸಂಭವನೀಯತೆ ಅಂತಂದ್ರೆ ಏನೋ ಒಂದು ಆದಂತೆ ತೋರುತ್ತದೆ, ಅದು ಆಗಿಲ್ಲ ಅಂತ ಅನ್ನುವುದು. ಭೂಮಿಗೆ ಬಿದ್ದ ಚಂದ್ರನೋ ಎಂಬಂತೆ, ಭೂಮಿಗೆ ಚಂದ್ರ ಬೀಳುವ ಸಾಧ್ಯತೆ ಉಂಟು, ಬಿದ್ದರೆ ಹೇಗಿದ್ದಿರಬಹುದು ಅಂತ ಹೇಳುವಂತದ್ರಿಂದ ಉತ್ಪ್ರೇಕ್ಷೆ ಗೊತ್ತಾಗುತ್ತೆ. ಈ ಉತ್ಪ್ರೇಕ್ಷೆ ಮತ್ತು ಅತಿಶಯೋಕ್ತಿಗಳಲ್ಲಿ ಫ್ಯಾನ್ಸಿ ಅಂತ ಏನ್ ಹೇಳ್ತೀವಿ ಅದು ಕಾಣಿಸುತ್ತೆ. ಈ ಫ್ಯಾನ್ಸಿ ಕಾವ್ಯಕ್ಕೆ ಮುಖ್ಯವಾಗಿ ಬೇಕಾಗಿರುವ ಒಂದು ಕಣ್ಣು ಕೋರೈಸುವ ಗುಣ. ಹಾಗೆಯೇ ನಾವು ಅತಿಶಯೋಕ್ತಿಯನ್ನು ನೋಡ್ತೀವಿ, ಅಲ್ಲಿ ಅನೂಹ್ಯ ಸಿದ್ಧಿ ಅಂತ, ಊಹೆ ಮಾಡದಕ್ಕೆ ಆಗದೆ ಇರತಕ್ಕಂಥದ್ದು, ಊಹಾತೀತವಾದದ್ದು ನಡೆದಿದೆ, ಸಿದ್ಧವಾಗಿದೆ ಅಂತ ತೋರಿಸುವಂಥದ್ದು. ಅಂದ್ರೆ ಅಸಂಭಾವ್ಯವಾದದ್ದು ಸಂಭಾವ್ಯ ಅಂತ ತೋರ್ಪಡಿಸಿಕೊಡುವಂಥದ್ದು. ಇವುಗಳ ಉದಾಹರಣೆಗಳನ್ನ ನಾವು ಕಂಡಾಗ ನಮ್ಮ ಮನಸ್ಸಿಗೆ ಅವುಗಳು ಮತ್ತೂ ಚೆನ್ನಾಗಿ ನಾಟುವುದನ್ನು ಕಾಣಬಹುದು. ಉತ್ಪ್ರೇಕ್ಷೆಗೆ ಒಂದು ನಿದರ್ಶನವಾಗಿ ವಾಲ್ಮೀಕಿ ರಾಮಾಯಣದಲ್ಲಿ ಬರುವ ಸಮುದ್ರದ ವರ್ಣನೆಯನ್ನ, ಚಂದ್ರೋದಯದ ಕಾಲದ ಉಕ್ಕೇರುವ ಸಮುದ್ರದ ವರ್ಣನೆಯನ್ನ ನೋಡಬಹುದು. ವಿನಷ್ಟೀವ ತರಂಗಾಗ್ರೈಹಿ ಉದಧಿಫೇನ ಚಂದನಂ ತದಾದಾಯ ಕರೈರಿಂದೋರ್ ಲಿಂಪಂತೀವ ದಿಗಂಗನಾ. ಸಮುದ್ರ ಚಂದ್ರನ ಕಿರಣಗಳ ಕಾಂತಿಗೆ ಉಕ್ಕೇರಿ ಬಂದಾಗ ಅಲೆಗಳು ಹೊಯ್ದಾಡ್ತಾ ಇವೆ, ನೊರೆ ಎಲ್ಲ ಕಡೆ ಚೆಲ್ಲಾಡಿದೆ. ಅದು ಹೇಗಿದೆ ಅಂತಂದ್ರೆ ತರಂಗ ಅನ್ನುವ ಕೈಗಳಿಂದ ಸಮುದ್ರ ಚಂದನವನ್ನ ತೆಯ್ತಾ ಇರುವಂತೆ ಕಾಣುತ್ತದೆ. ಚಂದ್ರನ ಕಿರಣಗಳು ಅನ್ನುವ ಕೈಗಳಿಂದ ಚಂದ್ರ ತಾನು ಈ ಚಂದನವನ್ನ ತೆಗೆದುಕೊಂಡು ದಿಕ್ಕುಗಳಿಗೆ ಬಳಿತಾ ಇರುವಂತೆ ಜಗತ್ತೆಲ್ಲ ಬೆಳಪಾಗಿ ತೋರ್ತಾ ಇದೆ ಅಂತ. ಅಂದ್ರೆ ಸಮುದ್ರದ ಅಲೆಗೈಗಳಿಂದ ನೊರೆಯೆಂಬ ಚಂದನವು ತೇಲ್ಪಟ್ಟಿದೆಯೋ ಎಂಬಂತೆ ಕಂಡು, ಚಂದ್ರನ ಕಿರಣ ಎಂಬ ಕೈಗಳಿಂದ ಇದೇ ಚಂದನ ಎತ್ತಿಕೊಳ್ಳಲ್ಪಟ್ಟು ದಿಕ್ಕೆಲ್ಲ ಲೇಪಿತವಾಗಿದೆಯೋ ಅಂತ ಕಾಣ್ತಾ ಇದೆ ಅಂತನ್ನುವಲ್ಲಿ ಅದ್ಭುತವಾದ ಫ್ಯಾನ್ಸಿ ಉಂಟು. ಮೃಚ್ಛಕಟಿಕದಲ್ಲಿ ಒಂದು ಕಡೆಗೆ ಬಹಳ ಚೆನ್ನಾಗಿ ಕತ್ತಲೆಯನ್ನು ವರ್ಣಿಸ್ತಾನೆ ಕವಿ ಶೂದ್ರಕ. ಲಿಂಪಂತೀವ ತಮೋಂಗಾನಿ ವರ್ಷತೀವಾಂಜನಂ ನಭ ಅಂತ. ಲಿಂಪತೀವ ತಮೋಂಗಾನಿ, ಕತ್ತಲೆ ನಮ್ಮ ಮೈಗೆ ಕಪ್ಪನ್ನು ಮೆತ್ತಾ ಇದೆಯೋ ಅನ್ನುವಂತೆ, ಆಕಾಶವು ಕಾಡಿಗೆಯನ್ನೇ ಸುರಿಸ್ತಾ ಇದೆಯೋ ಎಂಬಂತೆ ತೋರ್ತಾ ಇದೆ ಅಂತ ಹೇಳುವಾಗ ನಮಗೆ ಗೊತ್ತಾಗುತ್ತದೆ, ಕತ್ತಲೆಯನ್ನು ಯಾರು ಮೆತ್ತುವುದಕ್ಕೆ ಸಾಧ್ಯ ಇಲ್ಲ, ಆಕಾಶದಿಂದ ಕಾಡಿಗೆ ಉದುರೋಕ್ಕೆ ಸಾಧ್ಯ ಇಲ್ಲ, ಆಯಿತೋ ಎಂಬಂತೆ ತೋರ್ತಕ್ಕಂಥದ್ದು ಅಂತನ್ನುವಂಥದ್ದು.
ಹಾಗೆಯೇ ನಾವು ಅತಿಶಯೋಕ್ತಿಯ ಕಡೆಗೂ ಕೂಡ ಗಮನ ಕೊಡಬಹುದು. ಅತಿಶಯೋಕ್ತಿಯು ಹಾಗೆಯೇ ಒಂದು ಸಣ್ಣದಾಗಿ ಒಂದು ಹೋಲಿಕೆಯಾಗಿ ಹೇಳುವಂತದ್ದಾದರೆ, ಒಂದು ಸರಳ ಸಮೀಕರಣ ಮಾಡುವುದಾದರೆ, ಯಾವ ಅಸಂಭಾವ್ಯತೆ ಇಲ್ಲಿ ಉಂಟು ಮತ್ತು ಯಾವ ಒಂದು ಸಾಧ್ಯ ಅನ್ನುವಂಥ ಭಾವ ಉಂಟು, ಅವುಗಳನ್ನ ಹೋಲಿಸಿಕೊಂಡು ನೋಡಿದಾಗ ಉಪಮೆ ಮತ್ತು ರೂಪಕಗಳು, ಉತ್ಪ್ರೇಕ್ಷೆ ಮತ್ತು ಅತಿಶಯೋಕ್ತಿಗಳು ಒಂದು ವಿಕಸಿತ ರೂಪವಾಗಿ ಕಾಣಿಸುತ್ತದೆ. ಉಪಮೇಯ ವಿಕಸಿತ ರೂಪ, ಉಪಮೇಯ ಸಂಭವನೀಯತೆ ಹೆಚ್ಚು, ಆ ಉತ್ಪ್ರೇಕ್ಷೆಯಲ್ಲಿ ಸಂಭವನೀಯತೆಯ ಪ್ರಮಾಣ ಕಡಿಮೆ, ಫ್ಯಾನ್ಸಿಯ ಪ್ರಮಾಣ ಹೆಚ್ಚು. ಉಪಮೆ ಹೆಚ್ಚು ಲೋಕನಿಷ್ಠ, ಆ ಉತ್ಪ್ರೇಕ್ಷೆ ಹೆಚ್ಚು ಕಲ್ಪನಾನಿಷ್ಠ. ರೂಪಕವು ಹೆಚ್ಚು ಲೋಕನಿಷ್ಠ, ಆದರೆ ಅತಿಶಯೋಕ್ತಿಯು ಹೆಚ್ಚು ಕಲ್ಪನಾನಿಷ್ಠವಾಗುತ್ತದೆ. ಅಂದ್ರೆ ಉಪಮೆ ಮತ್ತು ರೂಪಕಗಳು ತುಂಬಾ ಬೇಗ ಒದಗಿ ಬರುತ್ತವೆ. ಹಾಗಾಗಿ ಅವು ಓವರ್ ಡೂಯಿಂಗ್ ಅಂತ ಅನ್ಸಲ್ಲ, ತುಂಬಾ ಫ್ಯಾನ್ಸಿಫುಲ್ ಅಂತ ಅನ್ಸಲ್ಲ, ತುಂಬಾ ಆರ್ಟಿಫಿಷಿಯಲ್ ಅನ್ನುವಂತೆ ಕಣ್ಣು ಕೋರೈಸುವಂತೆ ಅನ್ಸಲ್ಲ. ಆದ್ರೆ ಉತ್ಪ್ರೇಕ್ಷೆ ಅತಿಶಯೋಕ್ತಿಗಳು ಅನಿಸುತ್ತವೆ. ಕವಿಗೆ ಅಂಥ ಹತ್ಯಾರಗಳು ಬೇಕು, ಅಂಥ ಆಯುಧಗಳು ಬೇಕು, ಆ ರೀತಿಯಾದದ್ದು ಇಟ್ಟುಕೊಂಡಿರಬೇಕು. ಎಲ್ಲೋ ಆವಾಗಲೋ ಈವಾಗಲೋ ಬಳಸುವುದಕ್ಕೆ ಸಾಧ್ಯತೆ ಉಂಟು ಅಂತ ಗೊತ್ತಾಗುತ್ತದೆ. ಅಂತ ಒಂದು ಉದಾಹರಣೆಯನ್ನು ನೋಡಿ. ಒಬ್ಬ ಸುಂದರಿಯ ಕಣ್ಣೋಟದ ಬಗ್ಗೆ ಕವಿ ಹೇಳ್ತಾ ಇದ್ದಾನೆ ಕೋಲಿಯಾನಂದದಲ್ಲಿ. ಪಶ್ಯ ನೀಲೋತ್ಪಲ ದ್ವಂದ್ವ ನಿಸ್ಸರಂತಿ ಶಿತಾಶರ. ಒಬ್ಬ ಸುಂದರಿ ಕನ್ನೈದರಿಯಂತ ಕಣ್ಣುಗಳಿಂದ ಲೋಕವನ್ನೆಲ್ಲ ಗಲಿಬಿಲಿಗೊಳಿಸ್ತಾ ಇದ್ದಾಳೆ. ಅವಳ ನೋಟ ಕೂರಂಬುಗಳ ಹಾಗಿದೆ. ಅದಕ್ಕೆ ಕವಿ ಹೇಳ್ತಾನೆ, ನೋಡು, ಕನ್ನೈದಲೆಗಳಿಂದ ಕೂರಂಬುಗಳು ಹೊರಗೆ ಬರ್ತಾ ಇವೆ ಅಂತ. ಅವಳ ಕಣ್ಣಿನ ನೋಟ ಅಷ್ಟು ಹರಿತವಾಗಿದೆ ಅಂತ, ಅರೆ ಕಣ್ಣು ಮಾತ್ರ ಕನ್ನೈದಲೆ ಎಷ್ಟು ಮೃದುವಾಗಿದೆ ಅಂತ. ಇದು ಅಸಾಧ್ಯವಾದದ್ದು, ಇಂಪಾಸಿಬಲ್. ಅದನ್ನ ಮಾಡಿ ತೋರಿಸುವಂಥದ್ದು ಅತಿಶಯೋಕ್ತಿಯ ಲಕ್ಷಣವಾಗಿ ತೋರಿಕೊಳ್ಳುವಂಥದ್ದು. ಅತಿಶಯೋಕ್ತಿಯ ಒಂದು ಉದಾಹರಣೆಯನ್ನ ತೆಗೆದುಕೊಳ್ಳೋಣ. ಸೂರ್ಯ ಚಂದ್ರರಿಬ್ಬರು ಮೇರು ಪರ್ವತವನ್ನು ಸುತ್ತಿ ಬರ್ತಾರೆ ಅಂತ ನಮ್ಮ ಕವಿ ಸಮಯದಲ್ಲಿ ಉಂಟು. ಮೇರು ಪರ್ವತ ಬಂಗಾರ ಬಣ್ಣದ, ಬಂಗಾರವೇ ಆಗಿರುವಂತಹ ಬೆಟ್ಟ. ಹೀಗಾಗಿ ಆ ಮೇರು ಪರ್ವತದ ಬಂಗಾರದ ಬೆಟ್ಟತನ ಯಾವುದಿದೆ, ಪರ್ವತತ್ವ, ಅದನ್ನ ಗಮನದಲ್ಲಿಟ್ಟುಕೊಂಡು ಮತ್ತು ಮತ್ತೊಂದು ಕವಿ ಸಮಯ ಅದೇನೆಂದ್ರೆ, ಚಕ್ರವಾಕಗಳು ಸೂರ್ಯಾಸ್ತದಲ್ಲಿ ವಿರಹದಿಂದ ಸಂಕಟ ಪಡುತ್ತವೆ. ಸೂರ್ಯೋದಯ ಆದಾಗಲೇ ಅವುಗಳಿಗೆ ಪರಸ್ಪರ ನೋಡಿಕೊಂಡು ವಿರಹ ತೀರಿ ಸಮಾಗಮ ಅಂತ. ಒಬ್ಬ ಮಹಾರಾಜನ ದಾನಗುಣದ ಬಗ್ಗೆ ಒಂದು ಕವಿಯ ಉಕ್ತಿ ಉಂಟು. ಅದು ಹೀಗೆ ಬರುವಂಥದ್ದು. ಪ್ರತಾಪರುದ್ರೀಯದಲ್ಲಿ ನಾವು ವಿದ್ಯಾನಾಥನ ಲೇಖನಿಯಿಂದ ಬಂದ ಪದ್ಯವನ್ನು ನೋಡ್ತೀವಿ. ಅವನು ಹೇಳ್ತಾ ಇದ್ದಾನೆ, ಈ ಮಹಾರಾಜನ ದಾನಗುಣ ಎಷ್ಟಿದೆ ಅಂತಂದ್ರೆ ಚಕ್ರವಾಕ ಪಕ್ಷಿಗಳಿಗೆ ಒಂದು ನಂಬಿಕೆ ಬಂದಿದೆಯಂತೆ, ಇನ್ನು ಕೆಲವೇ ದಿವಸಗಳಲ್ಲಿ ನಮಗೆ ವಿರಹ ಇರುವುದಿಲ್ಲ. ಯಾಕೆಂದ್ರೆ ರಾತ್ರಿ ಆಗುವುದಿಲ್ಲ. ಕಾರಣ ಇವನು ಎಲ್ಲ ದಾನ ಮಾಡ್ತಾ ಇದ್ದಾನೆ, ಬಂಗಾರದ ಬೆಟ್ಟವಾದ ಮೇರು ಪರ್ವತವನ್ನು ಕರಗಿಸ್ತಾನೆ. ಆಗ ಸೂರ್ಯಚಂದ್ರರಿಗೆ ಹಗಲು ರಾತ್ರಿಗಳಿಗೆ ಅಡ್ಡವಾಗಿರುವ ಮೇರು ಪರ್ವತ ಇಲ್ಲದೆ ಹೋಗುವ ಕಾರಣ ಸೂರ್ಯ ಸದಾ ಉರಿತಾ ಇರ್ತಾನೆ, ಸೂರ್ಯನ ಪ್ರತಿಫಲನವೇ ತಾನೇ ಚಂದ್ರ. ಹಾಗಾಗಿ ನಮಗೆ ಎಂದೂ ವಿರಹ ಬರೋದಿಲ್ಲ ಅಂತ ಅವುಗಳಿಗೆ ಸಂತೋಷವಾಗಿದೆ. ಇದು ತುಂಬಾ ಅದ್ಭುತವಾದ ಫ್ಯಾನ್ಸಿ.
ಮೇರು ಪರ್ವತ ಬಂಗಾರದ ಬೆಟ್ಟ ಅನ್ನುವ ಒಂದು ಅಸಂಪ್ಷನ್, ಸಂಭವನೀಯವಾದ ಕವಿ ಸಮಯ. ಮತ್ತೆ ಚಕ್ರವಾಕಗಳಿಗೆ ರಾತ್ರಿ ಸೂರ್ಯನ ಅವಕಾಶ ಇಲ್ಲದ ಕಾರಣ ವಿರಹ ಅನ್ನುವುದು ಮತ್ತೊಂದು ಕವಿ ಸಮಯ. ಈ ಎರಡು ಕವಿ ಸಮಯಗಳ ಮೇಲೆ ಅಂದ್ರೆ ನಮಗೆ ಗೊತ್ತಾಗುತ್ತದೆ ಕವಿ ಸಮಯಗಳನ್ನ ಹೆಚ್ಚೆಚ್ಚು ಇಟ್ಟುಕೊಂಡಷ್ಟು ಈ ಫ್ಯಾನ್ಸೀಸ್ ಬರುತ್ತವೆ ಅಂತ. ಅಂದ್ರೆ ಕವಿ ಸಮಯ ಹೆಚ್ಚಾಗಿದ್ದಂತೆ ಅತಿಶಯೋಕ್ತಿ ಉತ್ಪ್ರೇಕ್ಷೆಗಳು ಮತ್ತಷ್ಟು ಇನ್ನಷ್ಟು ರಂಜಿಸುತ್ತವೆ. ಅಂದ್ರೆ ಕವಿ ಸಮಯ ಇಲ್ಲದೆಯೂ ಕೂಡ ಮಾಡೋದಕ್ಕೆ ಸಾಧ್ಯ. ಉದಾಹರಣೆಗೆ ಕುಮಾರವ್ಯಾಸನ ಒಂದು ಕಾವ್ಯದಲ್ಲಿ ನೋಡಿದರೆ ಸುಪ್ರತೀಕ ಆನೆ ಅರದುದೋ ಪರಬಲವ ಕಾಲನ ಕರೆದುದೋ ಮಾರಣ ಮಂತ್ರವ ಬರದುದೋ ಅಂತ ಹೇಳ್ತಾನೆ ಕವಿ. ಅಂದ್ರೆ ಪರಬಲವನ್ನ ಚಟ್ನಿ ಮಾಡ್ಕೊಂತ ಆನೆ ಕೈನಲ್ಲಿ ಏನು ಒರಳಿದ್ಯಾ, ರುಬ್ಬು ಕಲ್ಲಿದ್ಯಾ, ಏನಿದೆ ಚಟ್ನಿ ಮಾಡೋಕೆ, ಅರದು ಬಿಡ್ತು ಅಂತ ಅಡೇ ಬಿಟ್ಟಿದೆ ಅರದುದೋ. ಕಾಲನ ಕರೆದುದು, ಯಮನನ್ನ ತನ್ನ ಸೊಂಡನ್ನು ಬೀಸೋ ಮೂಲಕ ಬಾ ಯಮ ಇಲ್ಲಿ ನನಗೆ ಕೆಲಸ ಇದೆ ಅಂತ ಕರೀತಾ ಇದೆ ಅಂತ. ಮತ್ತೆ ಮಾರಣ ಮಂತ್ರವ ಬರೆದುದು, ಆ ಸೊಂಡಲು ಆಡಿಸ್ತಾ ಇದ್ರೆ ಮೃತ್ಯು ಮಂತ್ರವನ್ನು ಬರೀತಾ ಇದೆ ಅಂತ ಅನಿಸ್ತಾ ಇತ್ತು. ಅಂದ್ರೆ ಒಂದೊಂದು ಪ್ರಾಸಸ್ಥಾನಗಳಲ್ಲಿ ಒಂದೊಂದು ಅತಿಶಯೋಕ್ತಿಗಳನ್ನು ಮಾಡ್ತಾನೆ. ಇಲ್ಲಿ ಅವನು ಯಾವುದೇ ಒಂದು ಕವಿ ಸಮಯವನ್ನು ಬಳಸ್ತಾ ಇಲ್ಲ, ಅರೆ ಮಹಾ ಸಮರ್ಥವಾದ ಪ್ರಬಲವಾಗಿರುವಂತಹ ರೀತಿಯಲ್ಲಿ. ಅಷ್ಟು ಮಾತ್ರವಲ್ಲದೆ ಅವನೇ ಇನ್ನೊಂದು ಕಡೆ ಹೇಳ್ತಾನೆ, ತುಂಬಾ ಜನ ಕುಮಾರವ್ಯಾಸನ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಹೇಳ್ತಾರೆ, ಆದರೆ ಅವನು ರೂಪಕಕ್ಕಿಂತ ಹೆಚ್ಚಾಗಿ ಬಳಸಿರುವುದು ಅತಿಶಯೋಕ್ತಿ. ರೂಹ ಸುಮನೋಹರ ಭಯಂಕರವಾಯಿತು ಸುರಸತಿಯ ಅಂತ ಹೇಳ್ತಾ ಊರ್ವಶಿಗೆ ಅರ್ಜುನನ ಮೇಲೆ ಕೋಪ ಬಂತು ಅಂತಾದಾಗ ಅವಳ ಮೂಗಿನಿಂದ ಬಿಸಿಯುಸಿರು ಬಂದಾಗ ಮೂಗಿನ ತುದಿಯ ಬುಲಾಕಿನಲ್ಲಿರುವ ಮುತ್ತುಗಳು ಸೀದು ಹೋದವು ಅಂತಾನೆ. ಆ ಉಸಿರಿಗೆ ಯಾವುದು ಮುತ್ತು ಸೀಯೋದಿಲ್ಲ, ಸೀದೇ ಹೋದವು ಅಂತ ಹೇಳೋದ್ರಲ್ಲಿ ಬರುವಂತ ಪರಿಣಾಮ ಸೀದು ಹೋದಂತಾಯಿತು ಅಂತಂದ್ರೆ ಬರೋದಿಲ್ಲ, ಅಸಾಧ್ಯವಾದದ್ದು ಆಗಿಯೇ ಹೋಯಿತು ಅಂತ ಆದಾಗ ನಮಗೆ ಗೊತ್ತಾಗುತ್ತದೆ. ಹೀಗೆ ಅಸಾಮಾನ್ಯತೆಯನ್ನು ಮಾಡುವಲ್ಲಿ ಕವಿ ಸಮಯವನ್ನು ನಚ್ಚಬೇಕಾಗಿಲ್ಲ. ಕವಿ ಸಮಯವನ್ನು ನಚ್ಚಬತಕ್ಕಂಥವರು ಕವಿ ಸಮಯವನ್ನು ನಚ್ಚಿ ಮಾಡತಕ್ಕಂಥದ್ದು ಒಂದು ಫ್ಯಾನ್ಸಿ ಚಮತ್ಕಾರ ಆಗುತ್ತದೆ. ಅದನ್ನು ಮೀರಿ ಸಂದರ್ಭ ತೀವ್ರತೆಯನ್ನ ಇಟ್ಟುಕೊಂಡಾಗ ನಮಗೆ ಗೊತ್ತಾಗುತ್ತದೆ ಇಷ್ಟು ಅತಿಶಯವಾದದ್ದು ಇದು, ಇಷ್ಟು ಭವ್ಯವಾದದ್ದು ಅಂತ. ಭಾಸನ ಊರುಭಂಗ ನಾಟಕದಲ್ಲಿ ಒಂದು ಕಡೆಗೆ ಆ ಕುರುಧರೆಯಲ್ಲಿ ಸ್ಮಶಾನ ಬೀಭತ್ಸತೆ ಬಂದಾಗ ಯಾವ ರೀತಿ ಇತ್ತು ಅಂತ ವರ್ಣಿಸುವಾಗ ಉತ್ಪ್ರೇಕ್ಷೆಗಳನ್ನ ಅತಿಶಯೋಕ್ತಿಗಳನ್ನ ಕವಿ ಮಾಡ್ತಾ ಬರ್ತಾನೆ. ಹದ್ದುಗಳು ಹೇಗೆ ಹಾರ್ತಾ ಇದ್ವು, ಹೆಣಗಳನ್ನು ಹೇಗೆ ಇಳಿಸ್ತಾ ಇದ್ರು ಅಂತ ಹೇಳುವಾಗ ಅವನು ಹೇಳ್ತಾನೆ, ಮನೆಗೆ ಬಂದ ಅಳಿಯಂದ್ರನ್ನ ಮಾವಂದರು ಇಳಿಸಿಕೊಳ್ಳುವ ಹಾಗೆ ರಥದ ಮೇಲೆಯೇ ಸತ್ತು ಬಿದ್ದ ವೀರಯೋಧರನ್ನ ನಾಯಿಗಳು ನರಿಗಳು ತೋಳಗಳು ಎಳೆದು ಇಳಿಸಿಕೊಳ್ತಾ ಇದ್ವು ಅಂತ. ಇಲ್ಲಿ ಉಪಮಾಲಂಕಾರ ಇದೆ, ಇಲ್ಲಿ ಯಾವ ಫ್ಯಾನ್ಸಿ ಇಲ್ಲ, ಲೋಕದ್ದೇ ಉಂಟು. ಆದ್ರೆ ಅವರು ತಿನ್ನೋದಕ್ಕೆ ಇಳಿಸ್ಕೊಳ್ತಾ ಇದ್ದದ್ದು, ಕಚ್ಚಾಡೋಕೆ ಇಳಿಸ್ಕೊಳ್ತಾ ಇದ್ದದ್ದು ಭಯಂಕರವಾದ ಸಂದರ್ಭದಲ್ಲಿ ಒಂದು ಹೃದಯವಾದ ಭಾಗ, ಅತ್ಯಂತ ವಿರೋಧವಾದದ್ದನ್ನು ತೆಗೆದುಕೊಂಡು ಬಂದು ಮಾಡುವಂಥದ್ದು. ಆ ಇಳಿಸಿಕೊಳ್ಳುವಂಥದ್ರೊಳಗಿರುವ ಸ್ತವಕ ಇದೆಯಲ್ಲ, ಅದನ್ನು ತೋರ್ಪಡಿಸ್ತಾನೆ. ಇದು ಉಪಮಾಲಂಕಾರದ ರೀತಿ ಆಯಿತು. ಅತಿಶಯೋಕ್ತಿ ಅಲಂಕಾರದ್ದು ಅದೇ ಆಗುತ್ತೆ. ಶ್ರೀಹರ್ಷ ಆ ರೀತಿಯಾದ ಅತಿಶಯೋಕ್ತಿಗಳನ್ನ ಯಥೇಷ್ಟವಾಗಿ ಮಾಡ್ತಾನೆ.
ನೈಷಧೀಯ ಚರಿತ್ರದಲ್ಲಿ ನಾವು ಅದನ್ನು ಕಾಣಬಹುದು. ನಮ್ಮ ಬಸವಪ್ಪ ಶಾಸ್ತ್ರಿಗಳು ದಮಯಂತಿ ಸ್ವಯಂವರದಲ್ಲಿ ಮಾಡ್ತಾರೆ. ದಿಕ್ಕುಗಳು ಅನ್ನುವಂತಹ ಕಲ್ಲುಗಳನ್ನ ಇಟ್ಟು ಆಕಾಶ ಅನ್ನುವ ಬೋಗಣಿಯನ್ನ ಬೋರ್ಲ್ ಮಾಡಿ ಸೂರ್ಯ ಅನ್ನುವ ದೀಪವನ್ನ ಇಟ್ಟು ಕಾಲ ಪುರುಷ ರಾತ್ರಿ ಅನ್ನುವ ಸುಂದರಿಗಾಗಿ ಕಾಡಿಗೆಯನ್ನ ತಯಾರು ಮಾಡ್ತಾ ಇದ್ದಾನೆ ಅಂತ ಹೇಳ್ತಾರೆ. ಹಳ್ಳಿಗಳಲ್ಲಿ ಕಾಡಿಗೆಯನ್ನ ಮೂರು ಕಲ್ಲುಗಳನ್ನ ಇಟ್ಟು ಒಂದು ಬೋಗುಣಿಗೆ ಅಳಲೆಕಾಯಿಯನ್ನು, ನಂದು ಬಟ್ಟಲ ರಸವನ್ನು ಸವರಿ ದೀಪದ ಕೆಳಗೆ ದೀಪದ ಮೇಲೆ ಮುಚ್ಚಿಟ್ಟಾಗ ಅಲ್ಲಿ ಕ್ರಮಕ್ರಮವಾಗಿ ಆ ಮಸಿ ಏರುವಂಥದ್ದು, ಅದನ್ನು ಕಾಡಿಗೆಗೆ ಬಳಸಿಕೊಳ್ಳುವುದನ್ನ ಬಲ್ಲವರಿಗೆ ಗೊತ್ತಾಗುತ್ತದೆ ಎಷ್ಟು ಸೊಗಸು ಅಂತ. ಹೀಗೆ ಉತ್ಪ್ರೇಕ್ಷೆಯ ಅತಿಶಯೋಕ್ತಿಗಳು ಏನೆಲ್ಲ ಕೆಲಸವನ್ನು ಮಾಡಬಹುದು, ಕವಿಗಳಿಗೆ ಕಾಮಧೇನುಗಳು ಅನ್ನೋದ್ರೊಳಗೆ ಸಂದೇಹವೇ ಇಲ್ಲ. ಆ ಕಾರಣದಿಂದ ಅಲಂಕಾರಕ್ಕೆ ಅಲಂಕಾರ ಅತಿಶಯೋಕ್ತಿ ಅಂತ ಹೇಳ್ತಾರೆ. ಬಾಣಭಟ್ಟ ಹೇಳ್ತಾನೆ, ದಾಕ್ಷಿಣಾತ್ಯರಿಗೆ ಉತ್ಪ್ರೇಕ್ಷೆ ವಿಶೇಷವಾದದ್ದು, ಉತ್ಪ್ರೇಕ್ಷಾ ದಾಕ್ಷಿಣಾತ್ಯೇಷು ಅಂತ ಹೇಳ್ತಾನೆ. ಹೀಗೆ ನಾವು ಅತಿಶಯೋಕ್ತಿ ಉತ್ಪ್ರೇಕ್ಷೆಗಳನ್ನು ಕಾಣ್ತೀವಿ. ಮತ್ತೆ ನಾವು ನೋಡುವಂಥದ್ದು ಅರ್ಥಾಂತರನ್ಯಾಸ. ಇಲ್ಲಿ ಸಮರ್ಥ್ಯ ಸಮರ್ಥಕ ಭಾವ ಅಂತ ಒಂದು ವಾಕ್ಯವನ್ನ ರಚಿಸಿ ಆ ವಾಕ್ಯಕ್ಕೆ ಒಂದು ಸಮರ್ಥನೆಯನ್ನು ಕೊಡ್ತಕ್ಕಂಥದ್ದು. ಅಂದ್ರೆ ಒಂದು ಪರ್ಟಿಕ್ಯುಲರ್ ಅಂತೀವಲ್ಲ, ಅಂದ್ರೆ ಪ್ರಕೃತ ಆದದ್ದು, ಅಂದ್ರೆ ಒಂದು ಏಕದೇಶೀಯವಾದದ್ದು ಪರ್ಟಿಕ್ಯುಲರ್, ಅದನ್ನ ಸರ್ವದೇಶೀಯವಾದದ್ದು ಜನರಲ್ ಮಾಡುವಂಥದ್ದು, ಅಥವಾ ಜನರಲ್ ಇಂದ ಪರ್ಟಿಕ್ಯುಲರ್, ಸರ್ವದೇಶೀಯದಿಂದ ಏಕದೇಶೀಯಕ್ಕೆ ಸಮರ್ಥನೆ, ಅಥವಾ ಏಕದೇಶೀಯದಿಂದ ಸರ್ವದೇಶೀಯಕ್ಕೆ ಸಮರ್ಥನೆ. ಉದಾಹರಣೆಗೆ ಕಾಳಿದಾಸನ ಮೇಘದೂತದಲ್ಲಿ ಯಥೇಷ್ಟವಾಗಿ ಬರುತ್ತೆ. ಕಾಳಿದಾಸನ ಯಕ್ಷ ಹೇಳ್ತಾನೆ, ಮೋಡವೇ ನೀನು ಹೋಗಿ ನನ್ನ ಸಂದೇಶವನ್ನ ಯಕ್ಷಿಗೆ ತಲುಪಿಸು, ನೀನು ದೊಡ್ಡವನು, ಅದಕ್ಕೆ ನಾನು ಕೇಳ್ತಾ ಇದ್ದೀನಿ, ಕೊಡೋಲ್ಲ ಅಂತಂದ್ರೂ ಪರವಾಗಿಲ್ಲ, ನಿನ್ನ ಕೇಳ್ತೀನಿ. ದೊಡ್ಡವರ ಹತ್ರ ಕೇಳಿ ಇಲ್ಲ ಅನ್ಸ್ಕೊಳ್ಳೋದು, ಕೆಟ್ಟವ್ರ ಹತ್ರ ಸಣ್ಣವ್ರ ಹತ್ರ ಕೇಳಿ ಇದೇನಿಸ್ಕೊಳ್ಳೋದಕ್ಕಿಂತ ಮೇಲು ಅಂತ ಹೇಳ್ಬಿಟ್ಟಿದ್ದಾನೆ. ಅವನದಕ್ಕೆ ಒಂದು ಹೇಳ್ತಾನೆ, ನೀನು ದೊಡ್ಡವನಾಗಿರೋ ಕಾರಣ ಕೇಳ್ತಾ ಇದ್ದೀನಿ, ಸಣ್ಣವನಾಗಿದ್ರೆ ಕೇಳ್ತಾ ಇರ್ಲಿಲ್ಲ. ಯಾತಕ್ಕಾಗಿ ಅಂತಂದ್ರೆ ದೊಡ್ಡವರನ್ನ ಕೇಳಿ ಇಲ್ಲ ಅನಿಸ್ಕೊಳ್ಳೋದ್ರೊಳಗೆ ಇರುವ ಸ್ವಾರಸ್ಯ ಇಲ್ಲ ಅನ್ನುವುದನ್ನ ಒಂದು ಬಹಳ ಸೊಗಸಾದ ಸ್ಟೇಟ್ಮೆಂಟ್ ಅಲ್ಲಿ ಮಾಡ್ತಾನೆ. ಮೇಘದೂತದ ಪೂರ್ವ ಮೇಘದಲ್ಲಿ ಬರ್ತಕ್ಕಂಥ ಸೊಗಸಾಗಿರುವಂತಹ ವಾಕ್ಯ ಸ್ಮರಣೀಯವಾದದ್ದು. ಇಡೀ ಮೇಘದೂತವೇ ಈ ರೀತಿಯಾದಂತಹ ಅರ್ಥಾಂತರ್ನ್ಯಾಸಗಳಿಗೆ ಪ್ರಸಿದ್ಧವಾಗಿರ್ತಕ್ಕಂಥದ್ದು ಗೊತ್ತಾಗುತ್ತದೆ. ಆ ಕಾರಣದಿಂದಲೇ ಕವಿ ಹೇಳುವಂತ ಆ ವಾಕ್ಯವನ್ನು ನಾವು ಮನನ ಮಾಡೋಣ. ಅವನು ಹೇಳ್ತಾನೆ, ಜಾತಂ ವಂಶೇ ಭುವನ ವಿದಿತೆ ಪುಷ್ಕಲಾವರ್ತಕಾನಾಂ ಜಾನಾಮಿತ್ವಂ ಪ್ರಕೃತಿ ಪುರುಷಂ ಕಾಮರೂಪಂ ಮಘೋನಃ ತೇನಾತಿತ್ವಂ ತ್ವಯಿ ವಿಧಿವಶ ದೂರ ಬಂಧುರ್ಗತೋಹಂ. ಯಾಕೆ ನೀನ್ ದೊಡ್ಡವನು, ಇಂದ್ರನ ಒಂದು ಸಂದೇಶವಾಹಕ ನೀನಾಗಿದ್ದೀಯಾ, ಹಾಗಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ದೊಡ್ಡವರಲ್ಲಿ ಕೇಳ್ಕೊಂಡಾಗ ಮಾತ್ರ ಉಂಟು, ಇಲ್ಲದೆ ಇದ್ರೆ ಬೇರೆಯವರಲ್ಲಿ ಕೇಳ್ಕೊಂಡ್ರೆ ಪ್ರಯೋಜನ ಆಗುವಂಥದ್ದಲ್ಲ ಅಂತ. ವಾಕ್ಯ.
ಯಾಂಚಾ ಮಗ ವರಮಧಿಗುಣೆ.
ಆಗ ಅವನು ಕಡೆ ವಾಕ್ಯವಾಗಿ ಹೇಳ್ತಾನೆ, ತೇನಾರ್ಥಿತ್ವಂ ವಿಧಿವಶಾತ್ ತೇನಾರ್ಥಿತ್ವಂ ಖಲು ವಿಧಿವಶಾತ್ ದೂರ ಬಂಧುರ್ಗತೋಹಂ ಯಾಂಚಾ ಮೋಘ ವರಮಧಿಗುಣೆ ನಾದಮೇ ಲಬ್ಧಕಾಮ. ದೊಡ್ಡವರನ್ನ ಕೇಳಿ ಇಲ್ಲ ಅನ್ನಿಸ್ಕೊಳ್ಳೋದು ಸಣ್ಣವ್ರನ್ನ ಕೇಳಿ ಇದೆ ಅನ್ನಿಸ್ಕೊಳ್ಳೋದಕ್ಕಿಂತ ಒಳ್ಳೆಯದು. ಇಲ್ಲಿ ತನ್ನ ಪರ್ಟಿಕ್ಯುಲರ್ ಅನ್ನ ಜನರಲ್ ಆದದ್ದಕ್ಕೆ ದೊಡ್ಡವ್ರನ್ನ ಕೇಳಿ ಇಲ್ಲ ಅನ್ನಿಸ್ಕೊಳ್ಳೋದು ಅನ್ನುವ ಸಾಮಾನ್ಯಕ್ಕೆ ತೆಗೆದುಕೊಂಡು ಬಂದಿದ್ದಾರೆ. ಹಾಗೆ ಸಾಮಾನ್ಯದಿಂದ ಮತ್ತೊಂದಕ್ಕೆ, ಅಖಿಲೇಶು ವಿಹಂಗೇಶು ಸತ್ಸು ಸ್ವಚ್ಛಂದಚಾರಿಷು ಶುಕ ಪಂಜರ ಬಂಧಸ್ತೆ ಮಧುರಾಣಾಂ ಗಿರಾಂ ಫಲಂ. ಎಲ್ಲ ಪಕ್ಷಿಗಳು ಹಾಯಾಗಿ ಆಕಾಶದಲ್ಲಿ ಹಾರಾಡ್ತಾ ಇರುವಾಗ ಗಿಳಿಯೇ ನಿನಗೆ ಬಂಧನವಾಯಿತು, ಒಳ್ಳೆ ಮಾತಿಗೆ ಇದೇ ಫಲ. ಅಂದ್ರೆ ಗಿಣಿಯ ಬಂಧನವನ್ನು ಇಟ್ಟುಕೊಂಡು ಒಳ್ಳೆ ಮಾತಿಗೆಲ್ಲ ಇದೇ ಫಲ ಅನ್ನುವ ಸಾಮಾನ್ಯವನ್ನು ಹೇಳ್ತಾರೆ. ಹಾಗೆ ಸಾಮಾನ್ಯವನ್ನು ಇಟ್ಟುಕೊಂಡು ಇದನ್ನು ಮಾಡ್ಬೋದು. ಯಾವ ತರಹ ತಾವತ್ ಗರ್ಜತಿ ದುರ್ಜನ ಖಲು ಗರ್ಜಂತಿ ಸಜ್ಜನೇಶು, ದುರ್ಜನ ಖಲು ಗರ್ಜಂತಿ ಸಜ್ಜನೇಶು ಮುದಾ ಸದಾ. ದುರ್ಜನರು ಸಜ್ಜನರಲ್ಲಿ ಸದಾ ಕಾಲ ವ್ಯರ್ಥವಾಗಿ ನಗುತ್ತಾ ಇರ್ತಾರೆ. ಯಾವ ರೀತಿಯಾಗಿ? ಹಂಸಾನ್ವೀಕ್ಷ್ಯ ಬಕಾಸ್ತಥ, ನವಲ ಹಂಸಗಳನ್ನ ನೋಡಿ ಬಕಪಕ್ಷಿಗಳು ಕೊಕ್ಕರೆಗಳು ಅದೇ ರೀತಿಯಲ್ಲಿ. ದುರ್ಜನರು ಕಾಮನ್ ಆಗಿರ್ತಕ್ಕಂಥ ಒಂದು ದುರ್ಜನ ಸಜ್ಜನ ಅನ್ನುವಂಥ ಒಂದು ಜನರಲ್ ಆಗಿರೋದನ್ನ ಇಟ್ಕೊಂಡು ಪರ್ಟಿಕ್ಯುಲರ್ ಆಗಿ ಹಂಸಗಳನ್ನ ನೋಡಿ ಬಕಗಳನ್ನು ನಗುತ್ತವೆ ಅಂತ, ಅದು ಪರ್ಟಿಕ್ಯುಲರ್, ಜನರಲ್ ಪರ್ಟಿಕ್ಯುಲರ್, ಈ ರೀತಿಯಾಗಿ ಮಾಡಿಕೊಳ್ಳುವಂಥದ್ದು ಅರ್ಥಾಂತರ್ನ್ಯಾಸದಲ್ಲಿ ಕಾಣುತ್ತದೆ. ಈ ಅರ್ಥಾಂತರ್ನ್ಯಾಸ ಅಲಂಕಾರವನ್ನ ಬಳಸಬೇಕು ಅಂದ್ರೆ ಕವಿಗೆ ಸಾಕಷ್ಟು ಲೋಕಾನುಭವ ಇರಬೇಕು. ಯಾಕೆಂದ್ರೆ ಜನರಲ್ ಅಂದ್ರೆ ಸಾರ್ವಜನೀನವಾದದ್ದು, ಪರ್ಟಿಕ್ಯುಲರ್ ಏಕದೇಶೀಯವಾದದ್ದು ಅದು ಯಾವುದು ಅಂತ ನೋಡಿ ನೋಡಿ ಗೊತ್ತಿರಬೇಕು. ಕಾಳಿದಾಸ ಬೇಕಾದಷ್ಟು ಆ ರೀತಿಯಾದಂಥದ್ದು ಮಾಡ್ತಾರೆ. ರಿಕ್ತ ಸರ್ವೋ ಭೌತಿ ಲಘು ಪೂರ್ಣತಾ ಗೌರವಾಯ. ನೋಡವೆ, ನೀ ನೀರನ್ನು ತುಂಬಿಕೊಳ್ಳಬೇಕು, ಆಗ ಗಾಳಿ ನಿನ್ನ ಅಲ್ಲಾಡ್ಸೋಕ್ಕಾಗೋಲ್ಲ. ಲೋಕ ತುಂಬಿಕೊಂಡವ್ರನ್ನ ಏನು ಮಾಡೋಲ್ಲ, ಹಗುರವಾಗಿದ್ದವ್ರು ಮಾತ್ರ ಅಲ್ಲಾಡಿಸ್ತಾರೆ ಅಂತ ಹೇಳ್ತಾನೆ. ನೀಚೇ ಗಚ್ಚತ್ಯುಪರಿಚ ದಶ ಚಕ್ರನೇಮಿ ಕ್ರಮೇಣ. ನೋಡು, ಚಕ್ರದಲ್ಲಿ ಅರಗಳು ಸ್ಪೋಕ್ಸ್ ಇರುತ್ತವೆ, ಅದು ಕೆಳಗಿಂದ ಮೇಲೆ ಮೇಲಿಂದ ಕೆಳಗೆ ಆಗುತ್ತದೆ, ಕಷ್ಟಗಳು ಹಾಗೆ ಹೋಗುತ್ತವೆ ಬರುತ್ತವೆ ಅಂತ. ಇಲ್ಲೆಲ್ಲ ನಮಗೆ ಗೊತ್ತಾಗುವಂಥದ್ದು ಲೋಕ ಪರಿಶೀಲನೆಯಿಂದ ಬರುವಂಥದ್ದು. ಅಲಂಕಾರಗಳನ್ನ ನಾವು ಸಂದರ್ಭೋಚಿತವಾಗಿ ಬಳಸಬೇಕು. ಎಲ್ಲಿ ಜೀವನಾನುಭವದ ಪರಿಪಾಕ ಬರ್ತದೆಯೋ ಅಲ್ಲಿ ಅರ್ಥಾಂತರ್ನ್ಯಾಸ ಬರ್ತದೆ, ದೃಷ್ಟಾಂತ ಅಲಂಕಾರ ಬರ್ತದೆ. ನೀತಿ ಬೋಧನೆ ಮಾಡುವಲ್ಲಿ ಉಪಮೆ, ಅರ್ಥಾಂತರ, ದೃಷ್ಟಾಂತ ಈ ರೀತಿಯಾದಂತಹ ಒಂದು ಅಲಂಕಾರಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯ ಉಂಟು ಅಂತ ಗೊತ್ತಾಗುತ್ತದೆ. ಮತ್ತೆ ನಾವು ಅಪಹ್ನುತಿ ಅಲಂಕಾರ.
ಮೊದಲೇ ಅಪಹ್ನುತಿ ಎನ್ನುವುದನ್ನ ಏನು ಅಂತ ತಿಳ್ಕೊಳ್ಬೇಕು. ಅಪಹ್ನುತಿ ಅಂತಂದ್ರೆ ಒಂದಷ್ಟು ಹೇಳಿ ಮತ್ತೊಂದಷ್ಟು ತೆಗೆಯುವುದು, ನಿಷೇಧಪೂರ್ವಕವಾಗಿ ಬೇರೊಂದರ ಸ್ಥಾಪನೆ ಅಂತ. ಅಂದ್ರೆ ಒಂದಷ್ಟನ್ನ ತಿಳಿಸಿ ಮತ್ತೆ ಕೆಲವನ್ನ ಅಲ್ಲಿಂದ ತೆಗೆದು ಆ ಗುಣಗಳನ್ನ ಪಕ್ಕಕ್ಕಿಡುವುದು. ಚಂದ್ರಾಲೋಕ, ಕುವಲಯಾನಂದ ಇತ್ಯಾದಿ ಗ್ರಂಥಗಳಲ್ಲಿ ಬಂದ ಸುಂದರವಾದ ಕೆಲವು ಉದಾಹರಣೆಗಳನ್ನು ನೋಡಬಹುದು. ಚಂದ್ರನನ್ನ ನಾಯಂ ಸುಧಾಂಶು, ಇವನು ಚಂದ್ರ ಅಲ್ಲ ಅಂದ್ರೆ ಒಂದಿರುವುದನ್ನ ತೆಗೆದುಹಾಕುವಂಥದ್ದು ನಿಷೇಧಪೂರ್ವಕವಾಗಿ, ಅನ್ಯದ ಬೇರೊಂದರ ಸ್ಥಾಪನೆ, ನಿಷೇಧಪೂರ್ವಕವಾಗಿ ಬೇರೊಂದರ ಸ್ಥಾಪನೆ ಮಾಡೋದು. ನಾಯಂ ಸುಧಾಂಶು, ಇವನು ಚಂದ್ರ ಅಲ್ಲ. ಕಿಂ ತರ್ಹಿ, ಹಾಗಾದ್ರೆ ಏನು? ವ್ಯೋಮಗಂಗಾ ಸರೋರುಹಂ, ಆಕಾಶಗಂಗೆಯ ಬೆಳ್ದಾವರೆ. ಹೀಗೆ ಚಂದ್ರನ್ನ ಬಿಳ್ದಾವರೆ ಅಂತ ಹೇಳುವಂತ ಪ್ರಯತ್ನ ಮಾಡುವುದು. ಚಂದ್ರನ ಮಧ್ಯದ ಕಳಂಕವನ್ನ ಇದು ಕಳಂಕ ಅಲ್ಲ ಅಂತ ಅನ್ನುವುದು. ಅಂಕಂ ಕೇಪಿ ಶಶಂಕಿರೆ ಜಲದೆ ಪಂಕಂ ಪರಂ ಮೇನಿರೆ ಸಾರಂಗಂ ಕತಿಚಿಚ್ಚ ಸಂಜಗದಿರೆ ಮುಚ್ಚಾಯ ವೈಚ್ಛನ್ಪರೆ ಇಂದೋರ್ಯ ದಲಿತೇಂದ್ರ ನೀಲ ಶಕಲ ಶ್ಯಾಮಂ ದರೀದೃಶ್ಯತೆ ತತ್ಸಾಂದ್ರಂ ನಿಶಿಪೀತ ಮಂದತಮಸಂ ಕುಕ್ಷಿತ್ತ ಮಾಚಕ್ಷ್ಮಹೆ. ಚಂದ್ರನ ಕಳಂಕವನ್ನ ಕೆಲವರು ಅದು ಮೊಲದ ಹಾಗಿದೆ ಮತ್ತೆ ಜಿಂಕೆಯ ಹಾಗಿದೆ ಅಂತಂದ್ರು, ಇನ್ನು ಕೆಲವರು ಭೂಮಿಯ ನೆರಳು ಅಂದ್ರು, ಇನ್ನು ಕೆಲವರು ಚಂದ್ರನ ಮಧ್ಯದಲ್ಲಿರುವ ಸಮುದ್ರ ಒಣಗಿದ ಕೆಸರು ಅಂತಂದ್ರು, ಮತ್ತೆ ಇನ್ನು ಕೆಲವರು ಬಗೆ ಬಗೆಯಲ್ಲಿ ಅದನ್ನು ಹೇಳಬಹುದು. ಅಂದ್ರೆ ನಾವಂತೂ ಹೇಳ್ತೀವಿ ಚಂದ್ರ ಕತ್ತಲೆಯನ್ನ ನಿವಾರಿಸೋದಕ್ಕೋಸ್ಕರವಾಗಿ ತಾನು ಬಂದ, ಹಾಗಾಗಿ ಕತ್ತಲೆಯನ್ನ ಹೀರಿಬಿಟ್ಟ, ಹೀರಿದ ಕತ್ತಲೆ ತನ್ನ ಹೊಟ್ಟೆ ಒಳಗೆ ಸೇರ್ಕೊಳ್ತು, ಚಂದ್ರನ ಮಧ್ಯದ ಕಳಂಕ ಅವನು ಹೀರಿದ ಕತ್ತಲೆ ಅಂತ ಹೇಳ್ಬಿಟ್ಟು. ಅಸ್ಮಾಕಂ ಅಂದ್ರೆ ನಮಗೆ ಅದು ಏನ್ ಕಾಣಿಸುತ್ತದೆ? ಪೀತ ಮಂಧತಮಸಂ ಕುಕ್ಷಿಸ್ತಂ, ಹೊಟ್ಟೆಯೊಳಗಿರ್ತಕ್ಕಂಥ ಕೂಡಿದ ಕತ್ತಲೆ ಅಂತ ಹೇಳುವಂಥದ್ದು. ಇನ್ನೊಂದು ಸುಭಾಷಿತ ಹೇಳುತ್ತದೆ, ಹಾಲಾಹಲೋ ನೈವ ವಿಷಂ ವಿಷಂ ರಮ ಜನ ಪರಂ ಪರಂ ಯತ್ತೇ ಮಾತ್ರ ಮನ್ವತೆ ನಿಪೀಯ ಜಾಗೃತಿ ಸುಖೇನ ಸಶಿವ ಸ್ಪೃಶನ್ನಿಮಾಂ ಮುಹ್ಯತಿ ನಿದ್ರೆಯಾ ಹರಿಹಿ. ವಿಷ ವಿಷವೋ, ಲಕ್ಷ್ಮಿ ವಿಷವೋ, ವಿಷ ಕೆಟ್ಟದ್ದು ಅಥವಾ ಸಂಪತ್ತು ಕೆಟ್ಟದ್ದು ಅಂದರೆ ನಿಜವಾಗಿ ವಿಷ ದೊಡ್ಡದಲ್ಲ, ಸಂಪತ್ತಿಯೇ ತುಂಬಾ ದೊಡ್ಡದು, ಪ್ರಮಾದಕಾರಿ. ವಿಷವನ್ನ ಕುಡಿದ ಶಿವ ಎಚ್ಚರದಲ್ಲಿದ್ದಾನೆ, ಸಂಪತ್ತಿಯನ್ನಿಟ್ಟುಕೊಂಡ ವಿಷ್ಣು ಮಲಗೇ ಬಿಟ್ಟಿದ್ದಾನೆ, ಎದ್ದಿಲ್ಲ ಅಂತಂದ್ರೆ ಮೋಹ ಮಂಕು ಯಾವ ರೀತಿಯಾದದ್ದು ಸಂಪತ್ತಿನಿಂದ ಅಂತ. ಅಂದ್ರೆ ವಿಷದ ವಿಷತ್ವವನ್ನ ನಿರಾಕರಿಸಿ ಸಂಪತ್ತಿಯ ವಿಷತ್ವವನ್ನ ಹೇಳುವಂಥದ್ದು. ಈ ರೀತಿಯಾಗಿ ಅಪಹ್ನುತಿ ಅಂತ ಗೊತ್ತಾಗುತ್ತದೆ. ಅಂದ್ರೆ ಇದು ಬಹಳ ಪ್ರಬುದ್ಧವಾದ ಒಂದು ಸ್ಟೇಟ್ಮೆಂಟ್. ಸರ್ಕ್ಯಾಸಮ್ ವಿಟ್ ಅಂತ ಹೇಳ್ತೀವಲ್ಲ, ಅಲ್ಲೆಲ್ಲ ಇದು ಕಾಣಿಸುತ್ತೆ. ಅಪ್ಪ ಅವನು ನಿಜವಾಗಿ ಸಾಮಾನ್ಯ ಒಳ್ಳೆಯವನಲ್ವಾ, ಅವನು ಎಂಥ ಒಳ್ಳೆಯವನು ಅಂತಂದ್ರೆ ಕತ್ಲಲ್ಲಿ ಒದ್ದೆ ಬಟ್ಟೆನಲ್ಲಿ ಕೂದಲೆಯಲ್ಲಿ ಕುತ್ತಿಗೆ ಕುಯ್ತಕ್ಕಂಥವನು ಅಂತ ಲೋಕರೂಢಿಯಲ್ಲಿ ಹೇಳುವ ಮಾತಲ್ಲಿ ಕೂಡ ಈ ಅಪಹ್ನುತಿ ಕಾಣಿಸ್ತಾ ಇದೆ. ಅವನು ಅಂತಿಂತವನಲ್ಲ, ಎಂಥವನು ಅಂತಂದ್ರೆ ಅಂತಲ್ವಲ್ಲಿ ಇದು ಕಾಣಿಸುತ್ತದೆ. ಹೊಂಚಿರುವ ಮಾತು ಬೇಕು ಅಂತಂದ್ರೆ ಅಪಹ್ನುತಿ ಅಲಂಕಾರ ಬೇಕು ಅಂತ ಗೊತ್ತಾಗುತ್ತದೆ. ಇದನ್ನ ಶ್ಲೇಷೆಯನ್ನು ಇಟ್ಟುಕೊಂಡು ಮಾಡಿದ್ರೆ ಮತ್ತೂ ಚೆನ್ನಾಗಿರ್ತದೆ, ಆಗ ಮತ್ತೂ ಸ್ವಾರಸ್ಯ ಆಗುತ್ತದೆ. ತುಟಿ ಗಾಯಗೊಳ್ಳುವಂತೆ ಮಾಡುತ್ತಾನೆ, ಮೈಯೆಲ್ಲ ರೋಮಾಂಚಗೊಳ್ಳುವಂತೆ ಮಾಡುತ್ತಾನೆ. ಯಾರೇ ಅವನು ನಿನ್ನ ಪ್ರಿಯಕರಣ ಅಂದ್ರೆ, ಅಲ್ಲ, ಚಳಿಗಾಲದ ಗಾಳಿ ಅಂತ. ಚಳಿಗಾಲದ ಗಾಳಿಯಲ್ಲಿ ತುಟಿ ಒಡೆಯುತ್ತದೆ, ಮೈ ರೋಮಾಂಚಿತಗೊಳ್ಳುವಂತೆ ಮಾಡುತ್ತದೆ. ಪ್ರಿಯಕರನಿಗಿರುವ ಧರ್ಮಗಳನ್ನ ಹೇಳಿ ಮತ್ತೆ ಅಲ್ಲ, ಅದು ಚಳಿಗಾಳಿ, ಪ್ರಿಯಕರ ಅಲ್ಲ ಅಂತ ಮಾಡುವಂತ ಒಂದು ಚಮತ್ಕಾರ. ಇನ್ನು ನಾವು ದೃಷ್ಟಾಂತಕ್ಕೆ ಬರ್ತೀವಿ. ದೃಷ್ಟಾಂತದಲ್ಲಿ ಬಿಂಬ ಪ್ರತಿಬಿಂಬ ಭಾವ, ಮಿರರ್ ಇಮೇಜ್ ಅಂತೀವಲ್ಲ, ಆ ರೀತಿಯಾಗಿ ಕಾಣುವಂಥದ್ದು ನೋಡ್ತೀವಿ. ಇದು ಸಾಮಾನ್ಯವಾದ ನೀತಿಗೆ ಎಲ್ಲದಕ್ಕೂ ಕೂಡ ಪ್ರಯೋಜಕವಾಗಿ ಒದಗಿ ಬರುವಂಥದ್ದು. ಯುಕ್ತವಾದ ವಸ್ತುವನ್ನ ಯುಕ್ತವಾದ ಕಡೆಗೆ ವಿನಿಯೋಗಿಸಬೇಕು, ಅಯುಕ್ತವಾದ ಕಡೆಗೆ ಯುಕ್ತವಾದದನ್ನು ಕೊಂಡೊಯ್ದರೂ ವ್ಯರ್ಥವಾಗುತ್ತದೆ. ಹೋಮಕ್ಕೆ ಬೇಕಾದಾಗ ಹಸುವನ್ನ ಕರೆದುಕೊಂಡು ಬರ್ತೀವಿ, ಬೇಟೆಗೆ ಬೇಕಾದಾಗ ನಾಯನ್ನೇ ತೆಗೆದುಕೊಂಡು ಹೋಗ್ತೀವಿ ಅಂತನ್ನುವಲ್ಲಿ ಒಂದು ದೃಷ್ಟಾಂತ ಬರುವಂಥದ್ದಾಗಿರ್ತಕ್ಕಂಥದ್ದು. ಈಗ ನೋಡಿ, ಗುಣ ಅನ್ನುವುದು ಬಹಳ ಮುಖ್ಯ ಇರ್ತಕ್ಕಂಥದ್ದು. ಗುಣದಲ್ಲಿ ನಾವು ಪ್ರಯತ್ನ ಪಡಬೇಕು, ಮತ್ತೆ ಯಾವುದ್ರೊಳಗೂ ಅಲ್ಲ. ಗುಣವಂತರಿಗೆ ತಾವೇ ಸ್ವಯಂ ಗುಣ ಪ್ರಕಾಶವಾಗುತ್ತದೆ. ಯದಿಸಂತಿ ಗುಣ ಪುಂಸಾಂ ವಿಕಸಂತಿಯವ ತೇ ಸ್ವಯಂ. ಗುಣ ವ್ಯಕ್ತಿಗಳಲ್ಲಿದ್ದಲ್ಲಿ ತಾನಾಗಿ ಗುಣ ಹೊರಗೆ ಬರುತ್ತದೆ. ನೈ ಕಸ್ತೂರಿ ಕಾಮೋದ ಶಪಥೇನ ವಿಭಾವ್ಯತೆ. ಕಸ್ತೂರಿ ಇದ್ದಲ್ಲಿ ಯಾರು ಆಣೆ ಮಾಡಿ ಕಸ್ತೂರಿ ವಾಸನೆಯನ್ನು ಮುಚ್ಚಾಕೋಕ್ಕಾಗೋಲ್ಲ, ತಾನೇ ತಾನಾಗಿ ಅದು ಹೊರಕ್ಕೆ ಬಂದು ಬಿಡುತ್ತದೆ ಅಂತನ್ನುವಂತಹ ಒಂದು ಬಿಂಬ ಪ್ರತಿಬಿಂಬ ಭಾವವನ್ನ ಹೇಳ್ತಕ್ಕಂಥದ್ದು. ಇದಕ್ಕೆ ಎಷ್ಟು ಬೇಕಾದ್ರೂ ಹೇಳ್ಬೋದು. ಸಂಪತ್ತವು ಕೋಮಲಂ ಚಿತ್ತಂ ವಿಪತ್ತವು ಅತಿ ಕರ್ಕಶಂ. ಸಂಪತ್ತು ಬಂದಾಗ ಕೋಮಲವಾಗುತ್ತದೆ ದೊಡ್ಡವರ ಮನಸ್ಸು, ವಿಪತ್ತು ಬಂದಾಗ ಕಠಿಣವಾಗಿ ನಿಲ್ಲುತ್ತದೆ. ವಸಂತ ಸಮಯದಲ್ಲಿ ಚಿಗುರುಗಳು ಮೃದುವಾಗಿರುತ್ತದೆ, ಗ್ರೀಷ್ಮದಲ್ಲಿ ಚಿಗುರುಗಳು ಗಟ್ಟಿಯಾಗಿರುತ್ತವೆ ಅಂತಕ್ಕಂಥದ್ದು. ಅಂದ್ರೆ ದುಷ್ಟರು ಏನ್ ಮಾಡ್ತಾರೆ, ಸಂಪತ್ತಿ ಬಂದಾಗ ಕಠಿಣವಾಗ್ತಾರೆ, ವಿಪತ್ತಿ ಬಂದಾಗ ಮೃದುವಾಗಿಬಿಡ್ತಾರೆ. ಕಬ್ಬಿಣ ತಣ್ಣಗಿದ್ದಾಗ ಗಟ್ಟಿಯಾಗಿರ್ತದೆ, ಬಿಸಿ ಮಾಡಿದಾಗ ಮೆತ್ತಗಾಗುತ್ತದೆ. ಹೀಗೆ ಬಿಂಬ ಪ್ರತಿಬಿಂಬ ಭಾವವನ್ನ ಕೊಡ್ತಕ್ಕಂಥದ್ದು ಈ ದೃಷ್ಟಾಂತ ಅಲಂಕಾರದಲ್ಲಿರುವಂತಹ ಚಮತ್ಕಾರ. ಇನ್ನು ವ್ಯತಿರೇಕ. ವ್ಯತಿರೇಕ ಅಂದ್ರೆ ಒಂದಷ್ಟು ಹೇಳಿ ಮತ್ತೆ ವೈಲಕ್ಷಣ್ಯವನ್ನ ಸ್ಥಾಪನೆ ಮಾಡುವುದು. ಉಪಮಾನ ಉಪಮೇಯಗಳ ನಡುವೆ ವೈಲಕ್ಷಣ್ಯವನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದು. ಇದೆಲ್ಲ ಆ ಮಟ್ಟಕ್ಕೆ ಹೌದು, ಮತ್ತೆ ಹಾಗೆ ಅಲ್ಲ ಅಂತ ತೋರಿಸುವಂಥದ್ದು. ಅದನ್ನು ಕಾಣೋಣ. ಶೈಲಾಯಿ ಉನ್ನತ ಸಂತಾಹ ಕಿಂತು ಶೈಲಾಯಿ ಉನ್ನತ ಸಂತಾಹ ಕಿಂತು ಪ್ರಕೃತಿ ಕೋಮಲಾಹ. ಸಂತಹ ಸಂತರು ಶೈಲ ಇವ ಬೆಟ್ಟಗಳ ಹಾಗೆ ಉನ್ನತರು, ಎತ್ತರವಾಗಿದ್ದಾರೆ. ಬೆಟ್ಟದಲ್ಲಿ ಕಠಿಣತ್ವ ಇದೆ, ಆದರೆ ಪ್ರಕೃತಿ ಕೋಮಲ ಹೂವಿನ ಹಾಗೆ ಕುಸುಮ ಕೋಮಲರಾಗಿದ್ದಾರೆ ಅಂತನ್ನುವಲ್ಲಿ ಬೆಟ್ಟಗಳ ಜೊತೆಗೆ ಉಪಮಾನವನ್ನ ಉಪಮೇಯ ಜೊತೆಗೆ ಇಟ್ಟು ಅಲ್ಲಿ ವೈಲಕ್ಷಣ್ಯ, ಬೆಟ್ಟಗಳಿಲ್ಲದ ಒಂದು ವೈಲಕ್ಷಣ್ಯ ಸಜ್ಜನರಿಗಿದೆ, ಅದು ಮೃದುತ್ವ ಇದೆ. ದುರ್ಜನಸ್ಯ ಹೃದಯಂ ನವನೀತಂ ಯದ್ವದಂತಿ ಕವಯಸ್ತದಲೀಕಂ ಅನ್ಯ ದೇಹ ವಿಲಸತ್ ಪರಿತಾಪ ಸಜ್ಜನೋ ದ್ರವತಿ ನೋ ನವನೀತಂ. ಸಜ್ಜನರ ಹೃದಯವನ್ನ ಬೆಣ್ಣೆ ಅಂತಾರೆ, ಅದು ಅಲ್ಲ. ಯಾಕೆಂದ್ರೆ ದುರ್ಜನರ ಸಜ್ಜನರ ಹೃದಯ ಬೇರೊಬ್ಬರ ಪರಿತಾಪವನ್ನ ಕಂಡು ಕರಗುತ್ತದೆ. ಆದರೆ ಬೆಣ್ಣೆ ತನಗೆ ಪರಿತಾಪ ಆದಾಗ ಕರಗುತ್ತದೆ. ಪರಿತಾಪ ಅನ್ನೋದಕ್ಕೆ ಶಾಖ, ಬೆಣ್ಣೆಗೆ ಶಾಖ ಕೊಟ್ಟಾಗ ಬೆಣ್ಣೆ ಕರಗುತ್ತದೆ. ಆದರೆ ಸಜ್ಜನ ಹೃದಯ ಬೇರೊಬ್ಬರಿಗೆ ಕಷ್ಟ ತಾಪ ಬಂದಾಗ ಅದು ಕರಗುತ್ತದೆ. ಅನ್ನೋ ಮೂಲಕವಾಗಿ ವಿಶಿಷ್ಟತ್ವವನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದು ಇಲ್ಲಿ ಕಾಣುತ್ತದೆ. ಅದೇ ತರಹ ಫಲವತಃ ಕಲ್ಪತರೋರೇಶಃ ವಿಶೇಷ ಕರಸ್ಯತೆ ವೀರ ಭೂಷೈತಿ ಕರ್ಣಮೇಕಃ ಪರಸ್ತು ಕರ್ಣಂ ತಿರಸ್ಕೃತೆ. ಈ ಕಲ್ಪತರುವಿನ ಕೊಂಬೆ ಇದೆಯಲ್ಲ, ಅದು ಫಲವತ್ತರವಾದದ್ದು. ಮಹಾವೀರನೇ, ನಿನ್ನ ತೋಳು ಕೂಡ ಫಲವನ್ನ ಕೊಡುತ್ತದೆ. ಆದರೆ ಈ ಕಲ್ಪತರುವಿನ ಚಿಗುರು ಕರ್ಣಗಳಿಗೆ ಅಲಂಕಾರ ಆಗುತ್ತದೆ. ಅರೆ ನಿನ್ನ ತೋಳು ಇದೆಯಲ್ಲ, ಕರ್ಣನನ್ನೇ ತಿರಸ್ಕಾರ ಮಾಡುತ್ತದೆ ಅಂತ. ಆ ಮರದ ಚಿಗುರನ್ನ, ಹೂವನ್ನ ಬಿಡಿಸಿಕೊಂಡು ಕಿವಿಗೆ ಕುಂಡಲವಾಗಿ, ಕಿವಿಯ ಮೇಲೆ ಮಕರಿಕಾ ಪತ್ರಭಂಗವಾಗಿ ಅಲಂಕಾರ ಮಾಡ್ಕೋತಾರೆ. ಅಷ್ಟಕ್ಕೆ ಮಾತ್ರ ಕರ್ಣಕ್ಕೆ ಅಲಂಕಾರ. ಅರೆ ನಿನ್ನ ತೋಳು ಮಹಾವೀರ ಕರ್ಣನನ್ನೇ ಕೂಡ ತಿರಸ್ಕಾರ ಮಾಡಿಸುವಂತೆ ಖಡ್ಗವನ್ನು, ಬಿಲ್ಲು ಬಾಣಗಳನ್ನು ವಿಜೃಂಭಣೆ ಮಾಡುತ್ತದೆ ಅಂತನ್ನುವಲ್ಲಿ ನಮಗೆ ಈ ವ್ಯತಿರೇಕ ಟ್ವಿಸ್ಟ್ ಏನು ಅಂತ ಗೊತ್ತಾಗುತ್ತದೆ. ಇದು ಮಾತಿನ ಚಮತ್ಕಾರವಾಗಿ ಬಹಳ ಸೊಗಸಾಗಿ ಪ್ರಯೋಜನಕ್ಕೆ ಬರುವಂಥದ್ದು ನಮಗೆ ಗೊತ್ತಾಗುತ್ತದೆ. ಶೇಕ್ಸ್ಪಿಯರ್ನ ಬ್ರೂಟಸ್ ತಾನು ದೊಡ್ಡ ಮಹಾವೀರನಾದ ಅಲೆಕ್ಸಾಂಡರ್
ಸೀಸರ್.
ಶೇಕ್ಸ್ಪಿಯರ್ನ ಪ್ರಸಿದ್ಧವಾದ ದುರಂತ ನಾಟಕ ಯಾವುದು ಜೂಲಿಯಸ್ ಸೀಸರ್, ಅದರೊಳಗೆ ಬ್ರೂಟಸ್ ಸೀಸರ್ನ ಕೊಲೆ ಮಾಡಿದ ಮೇಲೆ ಅವನ ವಿರುದ್ಧವಾಗಿ ಜನರನ್ನ ದಂಗೆ ಏಳಿಸಬೇಕು ಅಂತ ಆಂಟನಿ ತಾನು ಅದ್ಭುತವಾದ ಉಪನ್ಯಾಸ ಮಾಡ್ತಾನೆ. ಆಗ ಮತ್ತೆ ಮತ್ತೆ ಅವನು ಬ್ರೂಟಸ್ ಸಮ್ಮಾನ್ಯ ಸಮ್ಮಾನ್ಯ ಅಂತ ಹೇಳ್ತಾ ವ್ಯಂಗ್ಯವಾಗಿ ಅವನು ಅಲ್ಲ ಅಂತ ತೋರ್ಪಡಿಸ್ತಾನೆ. ಹಾಗೆ ಹೇಳುವ ಮೂಲಕವಾಗಿ ಇಡೀ ವಾಗ್ವಿಲಾಸದಲ್ಲಿ ಒಂದು ವ್ಯತಿರೇಕವನ್ನು ತರ್ತಾನೆ. ಅದು ನೇರ ನೇರವಾಗಿ ವ್ಯತಿರೇಕ ಅಲಂಕಾರ ಆಗದೇ ಇದ್ರೂ ವ್ಯತಿರೇಕದ ಛಾಯೆ ಇರುವಂಥದ್ದು. ಎಷ್ಟೋ ಬಾರಿ ಕವಿಗಳು ಪೂರ್ಣವಾಗಿ ಅಲಂಕಾರವನ್ನು ಬಳಸಿರಲ್ಲ, ಏಕದೇಶೀಯವಾಗಿ ಬಳಸಿರ್ತಾರೆ. ಈಗ ಅಪ್ಪಟ ಕಲ್ಯಾಣಿಯನ್ನು, ಕೇದಾರಗೌಳವನ್ನು, ಹಿಂದೋಳವನ್ನು, ರಾಗವನ್ನು ಚಲನಚಿತ್ರಕಾರರು ಹಾಗೆ ಬಳಸಿಕೊಳ್ಳಲ್ಲ. ಅಲ್ಲಿ ಒಂದು ಸ್ವರ ವ್ಯತ್ಯಾಸ ಮಾಡಿರ್ತಾರೆ, ಅಥವಾ ಆಂಶಿಕವಾಗಿ ಮತ್ತೊಂದು ಸ್ವರವನ್ನು ತಂದಿರ್ತಾರೆ. ಈ ರೀತಿ ಮಾಡ್ತಾರೆ. ಆ ರಾಗ ಛಾಯೆ ಉಂಟು ಅಂತ ಹೇಳ್ಬೋದು. ಆ ಬಗೆಯಲ್ಲಿ ನಡೆಯುವಂಥದ್ದು ಈ ಅರ್ಥಾಲಂಕಾರಗಳ ಛಾಯೆ ಅಲ್ಲಿ ಕಾಣಿಸುತ್ತದೆ. ಪಾಶ್ಚಾತ್ಯರಲ್ಲಿ ನಮ್ಮಷ್ಟು ಅಲಂಕಾರಗಳು ಇಲ್ಲ ಅಂದ್ರೆ ಅಲ್ಲಿ ಕವಿಗಳಿಲ್ಲ ಅಂತಲ್ಲ, ಇಷ್ಟು ಅಲಂಕಾರಗಳ ಸೀಡೆಡ್ ಅಂತ ಹೇಳುವಲ್ಲ, is a seeded player ಅಂತ. ಆ ರೀತಿ ವ್ಯವಸ್ಥಾಪಿತವಾದ, ದೃಢೀಕೃತವಾದ, ಲಕ್ಷಣೀಕೃತವಾದ ಅಲಂಕಾರಗಳು ಇಲ್ಲ ಅಂತ ಗೊತ್ತಾಗುತ್ತದೆ. ಈ ರೀತಿಯಾದ ಅಲಂಕಾರಗಳನ್ನ ಮತ್ತಷ್ಟು ನಾವು ನೋಡೋಣ. ನಮಸ್ಕಾರ.